ನಮಸ್ತೆ ಎಲ್ಲರಿಗೂ. ಇವತ್ತು ಸೇವಂತಿಗೆ ಗಿಡಗಳಿಗೆ ಮಣ್ಣು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಹೊಸ ಮಣ್ಣು. ಹೊಸ ಮಣ್ಣು ಅಂದರೆ ನಾವು ತಂದಿಟ್ಟು ಸುಮಾರು 3-4 ತಿಂಗಳ ಮೇಲೇ ಆಗೋಯ್ತು. ಆವಾಗ ಮಾಡೋಣ ಅಂತ ತಂದಿದ್ದರು. ನಾನು ಹೇಳಿರಲಿಲ್ಲ ಮಣ್ಣು ತರೋಕ್ಕೆ, ಅವ್ರು ತಂದುಬಿಟ್ಟಿದ್ರು. ಲಾಲ್ಬಾಗಲ್ಲಿ ಕೋಕೋಪಿಟ್ ತರ್ಸೋಕ್ಕೆ ಕಳಿಸಿದ್ರೆ ಮಣ್ಣನ್ನು ತಂದಿದ್ದರು. ಸರಿ, ಅವು ಹಂಗೆ ಇಟ್ಬಿಟ್ಟಿದ್ವಿ ನಾವು, ಅವಾಗ ಏನು ಮಾಡೋಕ್ಕಾಗಲ್ವಲ್ಲ ಅಂತ. ಇವಾಗ ಸಾವಂತಿಗೆ ಗಿಡಗಳಿಗೆ ಹೊಸ ಮಣ್ಣು ಮಿಕ್ಸ್ ಮಾಡಿ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಇದೇ ಫಸ್ಟ್ ಸರಿ ಸಾವಂತಿಗೆ ಗಿಡಗಳಿಗೆ ಮಣ್ಣು ಚೇಂಜ್ ಮಾಡ್ತಾ ಇರೋದು. ಅಂದರೆ ಹೊಸ ಮಣ್ಣು. ಮಣ್ಣು ಚೇಂಜ್ ಮಾಡ್ತಿದ್ದೆ, ಬೇರೆ ಗಿಡದ್ದು ಚೇಂಜ್ ಮಾಡ್ತಿದ್ದೆ, ಆದರೆ ಈ ಥರ ಹೊಸ ಮಣ್ಣು ಕಲಸಿ ಹಾಕ್ತಾಯಿರಲಿಲ್ಲ. ಈ ಸರಿ ಹಾಕೋಣ ಅಂತೇಳಿ ಇದು ಮಾಡ್ತಾಯಿದ್ದೀನಿ. ಯಾಕೆಂದರೆ ಅದಕ್ಕೆ ಈ ಸರಿ ಬೆಸ್ಟೂ ಅಟ್ಯಾಕ್ ಆಗಿತ್ತು ಇಷ್ಟು ವರ್ಷ ಇಲ್ಲದೆ. ನೋಡಿ, ಒಂದು ಮೂಟೆ ಮಣ್ಣು ಇಷ್ಟಿರುತ್ತೆ. ಅದು 110 ರೂಪಾಯಿನ ಇವಾಗ. ಫಸ್ಟು 100 ರೂಪಾಯಿ ಕೊಡ್ತಿದ್ರು, ಫಸ್ಟ್ 80, ಆಮೇಲೆ 100, ಇವಾಗ 110. ನೋಡಿ, ಅದು ಒಣಗಿಬಿಟ್ಟಿದೆ ಮಣ್ಣು. ಅದರಲ್ಲಿರೋ ಬ್ಯಾಕ್ಟೀರಿಯಾಗಳೆಲ್ಲ ಸತ್ತೋಗಿರುತ್ತೆ, ಒಣಗೋಗ್ಬಿಟ್ಟಿದ್ದಾವೆ. ಹಸಿ ಇರುತ್ತೆ, ನಾವು ತಂದಾಗ, ಹೊಸ್ದಾಗಿ ತಂದಾಗ ಮಣ್ಣು ಹಸಿ ಇರುತ್ತೆ. ನಾವು 3-4 ತಿಂಗಳು ಈ ಥರ ಗಾಳಿಗಿಟ್ಟಾಗ ಆ ಬ್ಯಾಗಲ್ಲಿ ಎಲ್ಲ ಒಣಗೋಗಿದೆ. ಇವಾಗ ನಾವು ಅದನ್ನು ತಂದು ಸುರಿದ್ಬಿಟ್ಟು ಫಸ್ಟ್ ಒಂದೊಂದೇ ಮೂಟೆ, 2 ಮೂಟೆ ಇದೆ, 2 ಮೂಟೆನೂ ಕಲಸಿಡ್ತೀವಿ. ಫಸ್ಟು 2 ಮೂಟೆ ಹಾಕ್ಕೊಂಡ್ರೆ ಕಲ್ಸೋಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಒಂದು ಮೂಟೆ ಹಾಕ್ಕೊಂಡಿದ್ವಿ. ಅದರಲ್ಲಿ ದಪ್ಪ ದಪ್ಪ ಗಡ್ಡೆ ಕಟ್ಬಿಟ್ಟಿದೆ. ಅದನ್ನು ನಾವು ಪುಡಿ ಮಾಡ್ಕೋಬೇಕು. ಆದಷ್ಟು ತುಂಬ ಅಲ್ಲ ಅಂದ್ರೂ ಪುಡಿ ಮಾಡ್ಕೋಬೇಕು. ಕಲ್ಸೋಕ್ಕೆ ಈಸಿ ಆಗುತ್ತೆ, ಇಲ್ಲಾಂದರೆ ಕಲ್ಸೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅದು ಸ್ವಲ್ಪ ಗಟ್ಟಿನೇ ಇದೆ, ನಿಮಗೆ ವಿಡಿಯೋದಲ್ಲೇ ಅಷ್ಟು ಗೊತ್ತಾಗಲ್ಲ. ನಾವು ಜೋರಾಗಿ ಪ್ರೆಸ್ ಮಾಡಿ ಡಂಬಲ್ಸಿಂದ ಹೊಡೆದ್ಬಿಟ್ಟು ಅದು ಸಾಧ್ಯವಾದಷ್ಟು ದೊಡ್ಡ ದೊಡ್ಡವೆಲ್ಲ ಕುಟ್ಟಿ ಪುಡಿ ಮಾಡಿದ್ದೀವಿ. ಪುಡಿ ಮಾಡಿ ಅದಕ್ಕೆ ಏನೇನು ಬೆರೆಸ್ತೀನಿ ಅಂತ ಹೇಳ್ತೀನಿ, ಬಾಯಲ್ಲಿ ಹೇಳ್ತೀನಿ, ಅಳತೆ ಮಾಡಿಲ್ಲ. ಇದು ಒಂದು ಮೂಟೆ ಮಣ್ಣು ಇಷ್ಟಿರುತ್ತೆ ನೋಡಿ. ಇದ್ರ ಭಾಗ ನೀವು ಅಳತೆ ಮಾಡ್ಕೋಬೋದು. ಇದು ಒಂದು ಭಾಗ ಮಣ್ಣು ಅಂದ್ಕೊಳ್ಳಿ, ಕಾಲು ಭಾಗ ಕೋಕೋಪಿಟ್ಟು, ಕಾಲು ಭಾಗ ಕೋಕೋಪಿಟ್ಟು, ಕಾಲು ಭಾಗ ಗೊಬ್ಬರ. ಆಮೇಲೆ ಒಂದಿಡಿ ಪೂರ್ತಿ, ಒಂದಿಡಿ ಪೂರ್ತಿ ನೀವು ಬೇವಿನ ಹಿಂಡಿ ಹಾಕ್ಕೋಬೇಕು. ಆಮೇಲೆ ಬೂದಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇಷ್ಟಂತೂ ಹಾಕ್ಕೊಳ್ಳೇಬೇಕು, ಬೇವಿನ ಹಿಂಡಿ ಅಂತೂ ಕಂಪಲ್ಸರಿ ಹಾಕ್ಕೋಬೇಕು. ನಾನಿವಾಗ ನೋಡಿ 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 ಅದು ಇದು ಹಾಕ್ತಾಯಿದ್ದೀನಿ. ಬೇವಿನ ಹಿಂಡಿ ಒಂದು ಸ್ವಲ್ಪ ಹಾಕಿದೆ, ಆಮೇಲೆ ಕೋಕೋಪಿಟ್ ಹಾಕಿದೆ. ನಾವು ಲೇರ್ ಲೇರ್ ಹಾಕೋದ್ರಿಂದ ಕಲ್ಸೋಕೆ ಈಸಿ ಆಗುತ್ತೆ ಅಂತ ಮೊದಲು ಒಂದು ಸರಿ ಕೋಕೋಪಿಟ್ ಹಾಕ್ಕೊಂಡು ಸ್ವಲ್ಪ ಬೇವಿನ ಹಿಂಡಿ ಹಾಕ್ಕೊಂಡು ಮತ್ತೆ ಮೇಲ್ಗಡೆ ಕೋಕೋಪಿಟ್ ಹಾಕಿ ಇನ್ನೊಂದು ಚೂರು ಬೇವಿನ ಹಿಂಡಿ ಹಾಕ್ತಾಯಿದ್ದೀನಿ. ಈ ಥರ ಹಾಕಿ ಕಲಿಸ್ಬೇಕು. ಆಮೇಲೆ ವರ್ಮಿ ಕಾಂಪೋಸ್ಟು ಕಾಲು ಭಾಗ, ಕಾಲು ಭಾಗ ಇದು ವರ್ಮಿ ಕಾಂಪೋಸ್ಟು, ಕಾಲು ಭಾಗ ಕೋಕೋಪಿಟ್ಟು, ಒಂದಿಡಿ ಬೇವಿನ ಹಿಂಡಿ. ನಿಮ್ಮ ಹತ್ರ ಇದ್ದರೆ ಬೂದಿ ಹಾಕ್ಕೊಳ್ಳಿ. ಇದು ಹೊಸ ಮಣ್ಣು, ನನಗೆ ಬೂದಿ ಅವಶ್ಯಕತೆ ಇಲ್ಲ ಅನ್ನಿಸ್ತು, ಅದರಿಂದ ಹಾಕಿಲ್ಲ. ಈ ಥರ ಹಾಕ್ಬಿಟ್ಟು ಕಲಸಿ. ಮಣ್ಣು ತುಂಬ ಒಣಗಿರೋದ್ರಿಂದ ಅದರಲ್ಲಿ ತೇವಾಂಶ ಇಲ್ಲ. ಈ ಕೋಕೋಪಿಟಲ್ಲೂ ತೇವಾಂಶ ಇರಲ್ಲ. ವರ್ಮಿ ಕಾಂಪೋಸ್ಟ್ ಒಂಚೂರು ತೇವಾಂಶ ಇದೆ, ಆದರೂ ಇಷ್ಟು ಮಣ್ಣಿಗೆ ಆ ತೇವಾಂಶ ಸಾಲಲ್ಲ. ಅದರಿಂದ ನಾನು ಏನು ಮಾಡ್ತೀನಿ ಅಂತ ನೋಡಿ, ನೀವು ಪೂರ್ತಿ ವಿಡಿಯೋ ನೋಡಿದರೆ ನಿಮಗೆ ಮಣ್ಣು ಮಿಕ್ಸ್ ಈಸಿ ಆಗುತ್ತೆ. ನೋಡಿ, ಇವಾಗ ಕಲಸಿದ್ದೀನಿ ನಾನು. ಕಲಸಿದ್ರೂ ಅದರಲ್ಲಿ ತೇವಾಂಶ ಇಲ್ಲ, ಅಂದರೆ ಮಣ್ಣು ಬಿಡಿ ಬಿಡಿಯಾಗಿದೆ.
ಚಿಕ್ಕ ಚಿಕ್ಕ ಗೆಡ್ಡೆಗಳ ಥರ ಇದ್ರೂ ಅವು ನಿಧಾನವಾಗಿ ಕರ್ಕೊಳ್ಳುತ್ತೆ. ಇದು ಹಣ್ಣಿಗೆ ತಂದಿರೋ ದೊಡ್ಡ ಪಾಟು, ಅದರಲ್ಲೇ ತುಂಬಿಡ್ತಾ ಇದ್ದೀವಿ. ಯಾಕೆಂದರೆ ಒಂದು 3 ದಿನ ಅದರಲ್ಲಿ ಒಂದು 3 ವಾರ ಅದು ಇಟ್ಬಿಡ್ತೀವಿ. ಯಾಕೆಂದರೆ ಅದರಲ್ಲಿ ಬ್ಯಾಕ್ಟೀರಿಯಾಗಳೆಲ್ಲ ಮತ್ತೆ ಜೀವಂತವಾಗಿ ಅದ್ರ ಕೆಲಸ ಅದ್ರ ಹಂಗೆ ಮಾಡಬೇಕು. ಅದರಿಂದ ನಾವು ವರ್ಮಿ ಕಾಂಪೋಸ್ಟಲ್ಲಿ ಎರೆಹುಳದ ಮೊಟ್ಟೆ ಇರುತ್ತೆ, ಆಮೇಲೆ ಬೇವಿನ ಹಿಂಡಿ ಹಾಕಿರ್ತೀವಲ್ಲ, ಅದು ಇದು ಎಲ್ಲ ಮಣ್ಣಲ್ಲಿ ಕಂಪ್ಲೀಟು ಇದಾಗಬೇಕು. ಅದರಿಂದ ನಾವು ಈ ಥರ ಕಲಿಸ್ಬಿಟ್ಟು ಇಟ್ಬಿಡಿ. ಹಸಿ ಮಣ್ಣಾದರೆ ಆಗಲೇ ಕಲಿಸ್ಬಿಟ್ಟು ಆಗಲೇ ರಿಪಾಟ್ ಮಾಡ್ಕೋಬೋದು. ಈ ಮಣ್ಣು ಒಣಗಿರೋದ್ರಿಂದ ಈ ಥರ ರಿಪಾಟ್ ಮಣ್ಣು ಕಲಿಸ್ಕೊಂಡು ನೀವು ಒಂದು ಕಡೆ ಶೇರ್ ಮಾಡಿ ಸೇವ್ ಮಾಡಿ ಅದ್ರ ಮೇಲೆ ಮುಚ್ಚಬೇಕು. ಮತ್ತು ಗಾಳಿಗಿಡಬಾರ್ದು. ಗಾಳಿಗಿಟ್ಟರೆ ಮತ್ತೆ ಮಣ್ಣು ಒಣಗುತ್ತೆ. ಅದರಿಂದ ಅದ್ರ ಮೇಲೆ ಒಂಚೂರು ತೇವಾಂಶ ಇರೋಂಗೆ ಮಾಡಬೇಕು. ಒಂದು ವಾರ ಆಗತ್ತಲೇ ಅದರಲ್ಲಿ ಮತ್ತೆ ಬ್ಯಾಕ್ಟೀರಿಯಾಗಳು ಉತ್ಪತ್ತಿಯಾಗಿ ಅದ್ರ ಕೆಲಸ ಅದು ಮಾಡೋಕ್ಕೆ ರೆಡಿ ಇರ್ತವೆ. ನೋಡಿ, ಮೇಲೆಲ್ಲ ತುಂಬಿದ್ದೀನಿ. ಒಂದು ಮೂಟೆ ಮಣ್ಣು ಒಂದು ದೊಡ್ಡ ಪಾಟ್ಗಾಯಿತು ಅಷ್ಟೇ. ಇದು ಅರ್ಧ ಪಾಟ್ ಮಣ್ಣಿತ್ತು, ಇವೆಲ್ಲ ಕಲಸಿರೋದಕ್ಕೆ ಒಂದು ಪಾಟ್ ಆಗಿದೆ ದೊಡ್ಡದು. ಇದು ಸುಮಾರು ಸಾವಂತಿಗೆ ಗಿಡಗಳು ಇಟ್ಟಿದ್ದೀನಲ್ಲ, ಅವಕ್ಕೆ 6 ಪಾಟ್ಗಳಿಗೆ ಆಗುತ್ತೆ ಈ ಮಣ್ಣು, ಅಷ್ಟಾಗುತ್ತೆ. 2 ಪಾಟು ತಂದಿಟ್ಟಿದ್ದೀವಿ, 2 ಪಾಟು ಮಣ್ಣು ಕಲಸಿಟ್ಟಿದ್ದೀವಿ. ಅದಾದಮೇಲೆ ಇದು ನೇರಳೆ ಹಣ್ಣಿನ ಗಿಡ ತೆಗಿತೀವಿ ಅಂತ ಹೇಳಿದೆ ನೋಡಿ, ಅದನ್ನು ತೆಗೆಯೋದೇ ತುಂಬ ಕಷ್ಟ ಆಯಿತು. ಮೇಲೆ ಫುಲ್ಲು ಮೇಗಳವರೆಗೂ ಬೇರು ಬಂದಿದೆ, ಬೇರು ಇಲ್ಲದೆ ಇರೋದೇ ಇಲ್ಲ ಅದು. ಇದನ್ನು ಮಣ್ಣು ಲೂಸ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಸುಮ್ಮನೆ ಗಿಡ ಬೆಳೀತಾ ಇತ್ತು. 4-5 ವರ್ಷದಿಂದ ಆಯಿತು ಕಸಿ ಗಿಡನೇ ತಂದಿದ್ದು, ಆದರೂ ಒಂದು ಸರಿನೂ ಹೂವು ಆಗಿಲ್ಲ, ಹಣ್ಣು ಬಿಡಲಿಲ್ಲ. ಅದರಿಂದ ತೆಗೆದುಬಿಡೋಣ ಅಂತ ಡಿಸೈಡ್ ಮಾಡಿ ಈ ಸರಿ ತೆಗಿತಾ ಇದ್ದೀನಿ. ಅದು ಹೇಳಿದ್ದೆಲ್ಲ ಮಾಡಿದೆ ನಾನು, ಆದ್ರೂ ಆಗಲಿಲ್ಲ. ಮಳೆ ಹೊಡೆದೆ, ನೀರು ಹಾಕೋದು ಬಿಟ್ಟು ಮತ್ತೆ ನೀರು ಹಾಕಿದೆ, ಏನು ಮಾಡಿದ್ರೂ ಅದು ಆಗಲಿಲ್ಲ. ಕೊನೆಗೆದು ಹಣ್ಣು ಬಿಡೋ ಮರ ಅಲ್ಲ ಅನ್ನಿಸ್ತು ನನಗೆ, ಅದಕ್ಕೆ ತೆಗಿತಾ ಇದ್ದೀವಿ. ಫಸ್ಟು ಮೇಲೇ ಮಣ್ಣು ಸ್ವಲ್ಪ ಲೂಸ್ ಮಾಡಿದ್ವಿ, ಆದ್ರೂ ಮಣ್ಣು ಅಷ್ಟು ಲೂಸ್ ಮಾಡೋಕ್ಕೆ ಕಷ್ಟ ಆಯಿತು. ಇವಾಗ ಡ್ರಮ್ಮು ಬಗ್ಗಿಸಿದ್ದೀವಿ, ಡ್ರಮ್ ಬಗ್ಗಿಸ್ಬಿಟ್ಟು ತೆಗಿತಾ ಇದ್ದೀವಿ ನೋಡಿ. ಅದ್ರ ಎಲೆ ಎಲ್ಲ ಮೊದಲೇ ನಾವು ಸೈಡಲ್ಲಿರೋ ಬ್ರಾಂಚಸ್ಸು ಎಲ್ಲ ಕಟ್ ಮಾಡಿದ್ದೀವಿ. ಇದಕ್ಕೆ ನಾನು ಡ್ರಮ್ಮಿಗೆ ಸುತ್ತ ಚಿಕ್ಕ ಚಿಕ್ಕ ಹೋಲ್ ಮಾಡಿ ಕೆಳಗಡೆ 2 ಹೋಲು, ಸೈಡ್ ಹೋಲು ಎರಡೂ ಮಾಡಿದ್ದೀನಿ. ಯಾಕೆಂದರೆ ಆಗಲೆಲ್ಲ ಪದೇ ಪದೇ ರೀಪಾಟ್ ಮಾಡೋಕ್ಕಾಗಲ್ಲ ಅನ್ನೋ ಇದಕ್ಕೆ ಅವ ಮಾಡಿದ್ದೆ. ಆದರೆ ಇದು ಬಿಡಲಿಲ್ಲ, ಅದಕ್ಕೆ ಇದು ರೀಪಾಟ್ ಮಾಡೋಕ್ಕೆ ಮನಸ್ಸು ಮಾಡಿದ್ದು. ಮನಸ್ಸು ಮಾಡಿ ಇದರಲ್ಲಿ ನಾನು ಸಪೋಟೊ ಗಿಡ ಹಾಕೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಆ ಹೂವನೂ ಆಗ್ತಾಯಿದ್ದಾವೆ, ಕಾಯಿನೂ ಆಗ್ತಾಯಿದ್ದಾವೆ. ಅಂಥವಕ್ಕೆ ಇಟ್ಕೊಂಡ್ರೆ ಇದು ಜಾಗನೂ ಸಿಗುತ್ತೆ, ನಮ್ಗೆ ಉಪಯೋಗನೂ ಆಗುತ್ತೆ ಅಂತೇಳ್ಬಿಟ್ಟು ಅದು ತೆಗೆದಿದ್ದೀನಿ. ಹೆಂಗಿದ್ರು ನೇರಳೆ ಗಿಡ ನಮ್ಮ ಬೀದಿಲಿ ಹಾಕಿದ್ದಾರೆ, ಅದು ನಮ್ಮ ಮಾಡಿವರೆಗೂ ಬರುತ್ತೆ, ಇರಲಿ ಅಂತ. ನೋಡಿ, ಹಂಗೂ ಹಿಂಗೂ ಕಷ್ಟಪಟ್ಟು ಸುಮಾರು 2 ಅವರ್ ಆಯಿತು ನಾವು ಕಷ್ಟಪಡೋಕ್ಕೆ. ಮಣ್ಣು ತೆಗೆದು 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 ಲಾಸ್ಟಿಗೆ ಇಬ್ಬರು ಇಡೀ ಎತ್ತಿ ಎತ್ತಿದ್ವಿ, ಲಾಸ್ಟ್ಗೆ ಬಂತು. ಆದರೆ ಮೇಲೆ ಮಣ್ಣು ಒಣಗಿದ್ರೂ ಕೆಳಗಡೆ ತೇವಾಂಶ ಇಟ್ಕೊಂಡಿದೆ ಅದು. ಅವಾಗ ನಾನು ಗಿಡ ದೊಡ್ಡ ಗಿಡ ಅಂತ ಸ್ವಲ್ಪ ಕೆಳಗಡೆ ಎಲ್ಲ ಇದು ಹಾಕಿದ್ದೆ, ತೆಂಗಿನ ನಾರು. ಅದರಿಂದ ತೆಂಗಿನ ನಾರು ನೋಡಿ ಕೆಳಗಡೆ ಎಷ್ಟೊಂದು ಇಟ್ಕೊಂಡಿದೆ. ಆಮೇಲೆ ಬೇರಂತೂ ನಾನು ಕಟ್ ಮಾಡಿ ಕಟ್ ಮಾಡಿ ಮಣ್ಣಲ್ಲಿ ಸುಮಾರು ತೆಗೆದಿದ್ದೀನಿ. ಇದರಲ್ಲೂ ಫುಲ್ಲು ಬೇರಿದೆ. ಇವಾಗ ಈ ಬೇರೆಲ್ಲ ಬಿಡಿಸ್ಕೊಂತೀವಿ ನಾವು, ಬಿಡಿಸ್ಕೊಂಡು ಗೊಬ್ಬರಕ್ಕೆ ಹಾಕ್ತೀವಿ. ಯಾಕೆಂದರೆ ಇನ್ನೊಂದು ಮತ್ತೆ ಅದೇ ಡ್ರಮ್ಮು ರೀಪಾಟ್ ಮಾಡ್ಕೋಬೇಕಲ್ವ, ಮಾಡ್ಕೋವಾಗ ಬರುತ್ತೆ ಅನ್ನೋ ಇದಕ್ಕೆ ಮಾಡ್ತಾಯಿದ್ದೀವಿ. ಯಾಕೆಂದರೆ ಇವಾಗ ಅದೇ ಗಿಡ ಇರೋದನ್ನು ನಾನು ಬೇರೆ ಗಿಡ ಹಾಕ್ತಾಯಿರೋದು, ಅದರಿಂದ ಅದೇ ಮಣ್ಣು ಉಪಯೋಗಿಸ್ದಂಗೂ ಆಗಲ್ಲ, ಅದ್ರ ಬೇರು ಅದಕ್ಕೆ ಉಪಯೋಗಿಸ್ದಂಗೂ ಆಗಲ್ಲ. ನೋಡಿ ಇವಾಗೆಲ್ಲ ರೆಡಿ ಮಾಡಿ ತೆಗೆದ್ಮೇಲೆ ಇಷ್ಟು ಗಲೀಜಾಗಿದೆ ಅಂತ ಇಲ್ಲಿ ಸುಮಾರು 3 ಅವರ್ ಆಯಿತು ನಾವು ಕೆಲಸ ಮಾಡೋಕ್ಕೆ. ಅದಾದಮೇಲೆ ನೋಡಿ ಬೇರೆಲ್ಲ ಬಿಡಿಸ್ಕೊಂಡು ಇಲ್ಲಿ ಹಾಕಿದ್ದೀನಿ. ಗ್ರೋ ಬ್ಯಾಗಲ್ಲೋ ಅಥವಾ ಡ್ರಮ್ಮಲ್ಲೋ ಎಲ್ಲರೂ ಹಾಕ್ಬೋದು, ಅದು ಗೊಬ್ಬರ ಆಗುತ್ತೆ ಅಂತ. ಆಮೇಲೆ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವೆಲ್ಲ 2 ಪಾಟಲ್ಲಿ 2 ಮೂಟೆ ಮಣ್ಣು ಕಲಸಿ ಅದನ್ನು ಮುಚ್ಚಿಟ್ಟಿದ್ದೀನಿ. ಈ ಥರ ಭಾನುವಾರ ಎಲ್ಲ ಮಾಡ್ಕೊಂಡಿದ್ದೀನಿ. ಇವಾಗ ರೀಪಾಟ್ ಮಾಡೋವು ಯಾವ್ಯಾವ ಇಂಪಾರ್ಟೆಂಟ್ ಇದ್ದಾವೋ ಅವೆಲ್ಲ ಮಾಡೋಷ್ಟೊತ್ತಿಗೆ ನಮಗೆ ಇದು ಪಾಟೆಲ್ಲ ತೊಳೆದು ಅದನ್ನು ರೆಡಿ ಮಾಡಿದ್ದೀನಿ ನೋಡಿ. ಇದು ಡ್ರಮ್ಮನ್ನು ತೊಳೆದ್ಬಿಟ್ಟೆ ನಾನು, ಅದಕ್ಕೆ ಬಳಸಿರೋವು ಆ ಕತ್ರಿ ಚಾಕು ಎಲ್ಲನೂ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಯಾಕೆಂದರೆ ಎಲ್ಲ ಕೆಲಸ ಮುಗಿದ್ಮೇಲೆ ಒಂದು ಸರಿ ತೊಳೆದ್ಬಿಟ್ರೆ ನೆಕ್ಸ್ಟು ನಾವು ರೀಪಾಟ್ ಮಾಡೋವಾಗ ಅವೆಲ್ಲ ಬಳಸ್ಕೊಂಡ್ರೆ ಇದರಲ್ಲಿ ಅಪ್ಪಿತಪ್ಪಿ ಬೆಸ್ಟ್ ಅಟ್ಯಾಕ್ ಇದ್ದರೆ ಅದು ನಮಗೆ ತಗಲಲ್ಲ ಅಂತ. ನೋಡಿ ಎಷ್ಟೊಂದು ಮಣ್ಣು ಇತ್ತು ಅದರಲ್ಲಿ. ಆ ಮಣ್ಣೆಲ್ಲ ನಾವು ಈ ಥರ ತುಂಬಿಟ್ಟಿದ್ದೀವಿ ಬ್ಯಾಗ್ಗೊಳಗೆ, ಬಕೆಟ್ಗೊಳಗೆ, ಕೆಳಗಡೆ ಅದರಲ್ಲೂ ತುಂಬಿಟ್ಟಿದ್ವಿ. ಅವೆರಡು ಮಾತ್ರ ಹೊಸ ಮಣ್ಣು, ಇನ್ನು ಮಿಕ್ಕಿದ ಬಕೆಟಲ್ಲಿ, ಇಲ್ಲಿ ಪಾಟಲ್ಲಿ, ಆಮೇಲೆ ಕೆಳಗಡೆ ಒಂದು ದೊಡ್ಡದು ಇದರಲ್ಲೈತೆ ಅದರಲ್ಲೂ ಎಲ್ಲ ಅದೇ ಮಣ್ಣು. ಅದಾದಮೇಲೆ ಇವಾಗ ಲಾಸ್ಟಲ್ಲಿ ನಿಮ್ಗೆ ಹೂವು ತೋರಿಸ್ತಾ ಇದ್ದೀನಿ. 2 ಬಿಟ್ಟಿದೆ ಇವತ್ತು ಕೂಡ ಪಕ್ಕ ಪಕ್ಕದಲ್ಲೇ. ಅದರಲ್ಲಿ ಒಂದು ಹೂವು ಎಲ್ದಿ, ಇನ್ನೊಂದು ಹುಳ ಬಂದಿರೋದು. ಇದು ಸಾಮಂತಿಗೆ, ಇದು ಸಾರಿ ಸಾಮಂತಿಗೆ ಇನ್ನೊಂದು ವಾರಕ್ಕೆ ರಿಪೋರ್ಟ್ ಮಾಡ್ತೀನಿ ನಾನು. ರಿಪೋರ್ಟ್ ಮಾಡಿದಾಗ ವಿಡಿಯೋ ಹಾಕುತ್ತೆ. ನಾನು ವಿಡಿಯೋ ಬರೋಷ್ಟೊತ್ತಿಗೆ ಒಂದು ವಾರ ಆಗುತ್ತೆ ನಿಮಗೆ, ಆವಾಗ ನಿಮಗೆ ಗೊತ್ತಾಗುತ್ತೆ. ನೋಡಿ ಇಲ್ಲಿ ಲಾಸ್ಟಲ್ಲಿ ಎಲ್ಲ ಕೆಲಸ ಮುಗಿದ್ಮೇಲೆ ಇದೊಂದು ಹೂವು ಅರಳಿದೆ ಪಿಂಕು. ಇದನ್ನು ಸ್ವಲ್ಪ ಪ್ರೂನ್ ಮಾಡ್ಕೋಬೇಕು, ತುಂಬ ಉದ್ದ ಬೆಳೆದಿದ್ದಾವೆ. ಈ ಸರಿ ಮಳೆ ಶುರುವಾದರೆ ಉದ್ದುದ್ದ ಇರೋ ದಾಸವಾಳ ಎಲ್ಲ ಕಟ್ ಮಾಡ್ಕೊಂಡು ಕಟಿಂಗ್ ಇಟ್ಕೋಬೇಕು, ಅವನ್ನ ನೋಡಬೇಕು. ಒಂದೊಂದು ಗಿಡ ಇರೋವೆಲ್ಲ ಎರಡೆರಡು ಗಿಡ ಕಟಿಂಗ್ ಇಟ್ಕೊಂಡು ಮಾಡ್ಕೋಬೇಕು ಈ ಸರಿ. ಯಾಕೆಂದರೆ ಹೋದ ವರ್ಷ ಎಷ್ಟೋ ಗಿಡ ಕಳ್ಕೊಂಡಿದ್ದೀವಲ್ಲ, ಮತ್ತೆ ಅದೇ ಅದು ಆಗಬಾರ್ದು. ಚೆನ್ನಾಗಿದ್ದಾಗಲೇ ಗಿಡ ಕಟಿಂಗ್ ಇಟ್ಕೊಂಬಿಟ್ರೆ ನಮಗೆ ಒಳ್ಳೆಯದು ಅನ್ನಿಸ್ತತೆ. ನೋಡಿ ಇದೆಲ್ಲ ಕ್ಲೀನ್ ಮಾಡಿ ನಾವು ಸ್ವಲ್ಪ ಅವತ್ತು ರಾತ್ರಿ ನಾನು ಸ್ಪ್ರೇನೂ ಮಾಡಿದೆ, ಬಯೋ ಎಂಜಿಮ್ ಸ್ಪ್ರೇ ಮಾಡಿದೆ. ಅವೆಲ್ಲ ನಿಮಗೆ ತೋರಿಸಲಿಲ್ಲ. ರಾತ್ರಿ ಹೊತ್ತು ಅಂತೂ ಈ ನಡುವೆ ವಿಡಿಯೋ ಮಾಡೋಕ್ಕಾಗೋದೇ ಇಲ್ಲ. 7 ಗಂಟೆಗೆ ಹೋಗಿ ಸ್ಪ್ರೇ ಮಾಡಿ ಬಂದುಬಿಡ್ತೀನಿ ವಾರಕ್ಕೊಂದು ಸರಿ. ಆದ್ರೂ ಅಲ್ಲೊಂದು ಇಲ್ಲೊಂದು ಬೆಸ್ಟ್ ಅಟ್ಯಾಕ್ ಇದರಲ್ಲಿ ದಾಸವಾಳದಲ್ಲಿ ಬೇರೆ ಗಿಡಗಳಲ್ಲಿ ನೋಡಿದ್ದೀರಿ. ಇದು ಸರಿಯಾಗಿ ಬಿಸಿಲು ಬೀಳಲ್ಲ, ಇಲ್ಲ ಮಳೆಯೂ ಬಂದಿಲ್ಲ ಈ ಸರಿ. ನೋಡಿ ಇವತ್ತು ಹಣ್ಣಾಗಿದೆ, ಅದು ನಿನ್ನೆ ತೋರಿಸಿದ್ನಲ್ಲ ಅದು ಹಣ್ಣಾಗಿದೆ. ಅದನ್ನು ಆಮೇಲೆ ಅದನ್ನು ಕೀಳ್ತೀನಿ, ಕಿತ್ಬಿಟ್ಟು ಸೋಮವಾರ ದೇವ್ರಿಗೆ ಇಟ್ಬಿಟ್ಟು ಆಮೇಲೆ ಮಿಕ್ಕಿದ್ದು ತಿನ್ನೋದು. ಇದಂತೂ ನೆನ್ನೆಕ್ಕಿಂತ ಜಾಸ್ತಿ ಕಲರ್ ಬಂದಿದೆ. ಈ ಥರ ಕಲರ್ ಬಂದ್ರಂತೂ ತುಂಬ ಸ್ವೀಟಾಗಿರುತ್ತೆ. ಇದು 3ನೇ ಹಣ್ಣು, ಅದಕ್ಕೆ ಸೈಜ್ ಕಮ್ಮಿ ಆಗಿದೆ ಇದು.
ಫಸ್ಟ್ ಹಣ್ಣು ದೊಡ್ಡದಾಗ್ಬಿಡುತ್ತೆ. ಅದಲ್ಲದೆ ಇವತ್ತು ಡ್ರ್ಯಾಗನ್ ಫ್ರೂಟು ಇನ್ನೂ ಒಂದು ದಿನ ಬಿಟ್ಟು ಕೀಳೋಣ ಅಂದ್ಕೊಂಡೆ. ಅಷ್ಟೊತ್ತಿಗೆ ಕಾಗೆಗಳು ಅಲ್ಲಿ ಬಂದು ಬಂದು ಕೂತ್ಕೊಳ್ತಾಯಿದ್ವು. ಇನ್ನು ಹಣ್ಣು ಹೋಗುತ್ತೆ ಅನ್ನೋ ಇದಕ್ಕೆ ಅವತ್ತು ಅದನ್ನು ಹಾರ್ವೆಸ್ಟ್ ಮಾಡಿ ಸೋಮವಾರ ದೇವ್ರಿಗಿಡ್ತೀನಿ. ದೇವ್ರಿಗಿಟ್ಟು ಅದನ್ನು ಆಮೇಲೆ ಅದು ಆ ಕೆಂಪುದು ಅಥವಾ ವೈಟೋ ಗೊತ್ತಿಲ್ಲ ನನಗೆ, ಕಟ್ ಮಾಡೋವಾಗ ನಿಮಗೆ ಶೇರ್ ಮಾಡ್ತೀನಿ. ಇದು ಈ ವರ್ಷ ಫಸ್ಟು ಹೊಸ ಹಣ್ಣು ಇಷ್ಟು ಚೆನ್ನಾಗಿ ಬಿಟ್ಟಿದೆ, ಒಳ್ಳೆ ಸೈಜ್ ಬಂದಿದೆ, ಮಾರ್ಕೆಟಲ್ಲಿರೋಷ್ಟೇ ಸೈಜ್ ಬಂದಿದೆ. ಕಲರು ತುಂಬ ಚೆನ್ನಾಗಿದೆ. ಒಳಗಡೆ ಕಲರ್ ನೋಡಿದರೆ ಇನ್ನೂ ಚೆನ್ನಾಗಿರ್ಬೋದು ಅನಿಸುತ್ತೆ, ಅಥವಾ ವೈಟೋ ಗೊತ್ತಿಲ್ಲ. ಕಟ್ ಮಾಡ್ದೆ ನೋಡಿಸ್ತೀನಿ ನಿಮಗೆ. ನೋಡ್ಬಿಟ್ಟು ತುಂಬ ಖುಷಿಯಾಯಿತು. 2 ವರ್ಷ, 2, 2, 2.5 ವರ್ಷ ಆಯಿತು ಗಿಡ ಇಟ್ಟು, ಇವಾಗ ಹಣ್ಣು ಬಿಟ್ಟಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.